ನಮಸ್ತೆ ನಾಡಿನ ಡಾಕ್ಟರ್ ವಿಷ್ಣುಜಿ ಅಭಿಮಾನಿಗಳಿಗೆ. ಏನು ನಿಮ್ಗೆ ಗೊತ್ತಿರೋದು, ಅಭಿಮಾನ್ ಸ್ಟುಡಿಯೋದಲ್ಲಿರುವ ಅಂತ್ಯ ಸಂಸ್ಕಾರವಾದ ಡಾಕ್ಟರ್ ವಿಷ್ಣುವರ್ಧನ್ ರವರ ಏನು 10 ಕುಂಟೆ ನಾವು 2016ರಿಂದ ಹೋರಾಟ ಮಾಡ್ಕೊಂಡ್ಬಂದಿದ್ದೀವಿ. ಆ 10 ಕುಂಟೆ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡೋಕ್ಕೆ ಇಷ್ಟಪಡ್ತೀನಿ ಒಂದೆರಡು ನಿಮಿಷ. ಇವತ್ತೇನು ಅಭಿಮಾನ್ ಸ್ಟುಡಿಯೋ ಮಾಲೀಕರು 2016ರಲ್ಲಿ ಸರ್ಕಾರ ಜಾಗ ಕೊಟ್ಟ ಮೇಲೆ ನಮ್ಮ ಹತ್ರ ಮಾತುಕತೆ ಆಡಿ 10 ಕುಂಟೆನ ದಾನವಾಗಿ ಕೊಡ್ತಾರೆ, ಬರ್ಕೊಡ್ತಾರೆ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ ಅಂತ. ಅದು ನಡ್ಕೊಂಬಂದು ಪೂಜೆ ನಡ್ಕೊಂಡ್ ಬರ್ತಾ ಇರುತ್ತೆ 2017ರಿಂದ. ಯಾವುದೇ ತೊಂದರೆಗಳಿಲ್ಲ, ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ಕೊಂಡು ಬರ್ತಾ ಇರ್ತೀವಿ ಅಭಿಮಾನಿಗಳು ಹಲವು ಸಂಘಟನೆಗಳಿಂದ. ಇವಾಗ ಪರಿಸ್ಥಿತಿ ಏನಾಗಿದೆ ಅಂದರೆ, ಇವತ್ತು ನೋಡಿ, ನಾವು ಸರ್ಕಾರಕ್ಕೆ ನಾನು 10 ಕುಂಟೆ ಬಗ್ಗೆ ಮನವಿ ಕೊಟ್ಕೊಂಡು ಬಂದಿದ್ದೀನಿ. ನಾನು ಮನವಿ ಕೊಡೋದು ಯಾವತ್ತೂ ನಿಲ್ಲಿಸಿಲ್ಲ, ಯಾವ ಮುಖ್ಯಮಂತ್ರಿಗಳು ನಿಲ್ಲಿಸಿಲ್ಲ, ಯಾವ ಅಧೀನ ಕಾರ್ಯದರ್ಶಿಗೂ ನಿಲ್ಲಿಸಿಲ್ಲ, ಚೀಫ್ ಸೆಕ್ರೆಟರಿ, ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಕೊಟ್ಕೊಂಡ್ ಬಂದಿದ್ದೀನಿ. ನನ್ನ ಕೆಲಸ ನಾವೇನು ಮಾಡಬೇಕು 10 ಕುಂಟೆ ಬಗ್ಗೆ ನಾನು ಮಾಡ್ಕೊಂಡ್ ಬಂದಿದ್ದೀನಿ. ಅದು ಮಾಡ್ಕೊಂಬಂದಕ್ಕೆ ನಮಗೆ ಅಧಿಕಾರಿಗಳು 10 ಕುಂಟೆದಲ್ಲಿ ಪೂಜೆ ಮಾಡಿ ಕೊಡ್ತಾ ಇದ್ದಾರೆ. ಮುಂದೆ ಬರ್ತಾ ಇಲ್ಲ ಒಂದು ಆದೇಶ ಮಾಡೋಕ್ಕೆ ಇಲ್ಲ. ಅದು ಸಭೆ ಕರೆದ್ರು DC, Abhiman studio ಮಾಲೀಕರು ಬಂದಿಲ್ಲ. ಮತ್ತು ಅಭಿಮಾನ್ ಸ್ಟುಡಿಯೋ ಹಿಂಬಾಲಕರು ನನ್ನ ಹತ್ರ ಒಂದು ಕಿರಣ್ ಮತ್ತು ಅನ್ನೋರೊಬ್ಬರು ಒಂದು ಸಂಧಾನಕ್ಕೆಲ್ಲ ಬರ್ಸ್ತೀವಿ ಅಂತೆಲ್ಲ ಒಪ್ಕೋತಾರೆ. ಅವರು ಸಂಧಾನ ಮಾಡ್ತೀವಿ ಅಂತ ನಾನು ಅಂದ್ಕೊಂಡಿದ್ದೆ. ಅವರು ಬೇರೆ ಬೇರೆ ಒಂದು ಆಕ್ಟಿವಿಟಿ ನನ್ನನ್ನು ಇಂಜೆಕ್ಷನ್ ಆರ್ಡರ್ ತಂದು ಒಳಗಡೆ ಬಲೆ ಹಾಕೊಳ್ಳೋಕ್ಕೆ ಅಭಿಮಾನ್ ಸ್ಟುಡಿಯೋ ಒಳಗಡೆ ಬರುವಂಗೆ ಮಾಡಿಕೊಂಡು ಮಾತುಕತೆಗೆ ಬರ್ಸ್ಕೊಂಡು ಇವರು ಇಂಜೆಕ್ಷನ್ ಆರ್ಡ್ರು ಮೀರಿದ್ದಾರೆ ಅಂತ ಒಂದು ಕುತಂತ್ರ ಮತ್ತು ಷಡ್ಯಂತ್ರ ರೂಪಿಸಿದ್ರು. ನಾನು ಆ ಷಡ್ಯಂತ್ರಕ್ಕೆ ಬಲಿಯಾಗಲಿಲ್ಲ. ನಾನು ಹೊರಗಡೆ ಮಾತಾಡಿದೆ. ಏನು ಯಾರು ಕಾರ್ತಿಕ್ ಅವರ ಬಲಗೈ ಬಂಟ ಕಿರಣ್ ಅವನು ಬಂದಿದ್ದ. ನಾನು ಅದ್ರ ಬಗ್ಗೆ ಎಲ್ಲ ನಾನು ಕಾಲ್ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ. ನನಗೆ ಸ್ವಲ್ಪ ಅನುಮಾನ ಇತ್ತು ಅವ್ರ ಮಾತುಕತೆಯಲ್ಲಿ. ನಾನು ಕಾಲ್ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ. ಏನು ಇವತ್ತೇನು 66544 CC 12 ಏನು ಕೇಸ್ ಇತ್ತು, ನನಗೆ ಇಂಜೆಕ್ಷನ್ ಆರ್ಡ್ರು ಕ್ಯಾನ್ಸಲ್ ಮಾಡಿದ್ದಾರೆ ಕೋರ್ಟು. ಅದಕ್ಕೆ ನಾನೆಲ್ಲ ದಾಖಲೆನೂ ಒದಗಿಸಿದ್ದೀನಿ. ಆಫ್ the record Kiran ಅವ್ರು ಏನು ಮಾಡಿದ್ದಾರೆ ತಂಡ, ಮತ್ತು ಆಫ್ the record December 30, 2024 15 ಪುನಃಸ್ಮರಣ, on the record full records, police ಇರ್ಬೋದು, BBMP ಇರ್ಬೋದು, ಮತ್ತು ಅಭಿಮಾನ್ ಸ್ಟುಡಿಯೋದ ಒಂದು ದುಂಡಾವರ್ತನೆ ವೀಡಿಯೋಗಳು ಎಲ್ಲನೂ ನಾನು ಕೊಟ್ಟಿದ್ದೀನಿ. ಎಲ್ಲ ಮಾಧ್ಯಮದ ಎಲ್ಲನೂ ಸಹಿತ ಎಲ್ಲನೂ ಕೊಟ್ಟಿದ್ದೀನಿ ಕೋರ್ಟ್ಗೆ. ಇನ್ನೊಂದು ಕೇಸ್ ಹಾಕಿದ್ದಾರೆ 9627 ಇನ್ನೊಂದು ಕೇಸು, ಅದು ಕೋರ್ಟ್ಗೆ ಹಾಕಿದ್ದಾರೆ. ನಾನು ಅದು ಸೇಮ್ ದಾಖಲೆ ಒದಗಿಸಿದ್ದೀನಿ. ಅವ್ನು ಎಷ್ಟು ಕೇಸರ್ ಹಾಕಲಿ ಎಲ್ಲ ದಾಖಲೆನೂ ಒದಗಿಸಿದ್ದೀನಿ. ಕೊಡಲಿ, ಉತ್ತರ ಕೊಡಲಿ ಅವರು ಅಭಿಮಾನ್ ಸ್ಟುಡಿಯೋ ಮಾಲೀಕರು, ಹೌದಲ್ವಾ? ಇದು 10 ಕುಂಟೆ ಬಗ್ಗೆ ವಿವರವಾಗಿ ನಾವು ಹೇಳೋದು ಇಷ್ಟನೇ. ಇನ್ನು ಮುಂದಿನ ದಿನಗಳಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಆಗ್ತಾ ಇದ್ದೀವಿ. ನಮ್ಮ VS Abhiman Punyabhoomi trust ವತಿಯಿಂದ ನಮ್ಮ ಹಿರಿಯ ವಕೀಲರಾದ KS ಅರುಣರವರ ನೇತೃತ್ವದಲ್ಲಿ, ಹಾಗೆ ನಮ್ಮ ಟ್ರಸ್ಟ್ ಪದಾಧಿಕಾರಿಗಳಾದ ಅಧ್ಯಕ್ಷರಾದ ವಿಷ್ಣುಜಿಯವರ ದತ್ತುಪುತ್ರ ಶ್ರೀಧರ್ ಮೂರ್ತಿ, ಕಾರ್ಯದರ್ಶಿಗಳಾದ ನಾರಾಯಣ್ ಸರು, ಗೌರವಾಧ್ಯಕ್ಷರಾದ BY Ramesh, ಮತ್ತು ನಮ್ಮ ಖಜಾಂಚಿ ಮಧುಸೂದನ್ ಗೌಡ್ರು ಇರ್ಬೋದು, ಸಹಕಾರ ಚಂದ್ರಹಾಸ್ ಇರ್ಬೋದು, ಸ್ನೇಹ ಮೇಡಮ್ ಇರ್ಬೋದು, ಮತ್ತು ನಮಗೆ ಹಿಂದೆ ಒಂದು ಆರ್ಥಿಕವಾಗಿ ನಮಗೆ ಬೆಂಬಲ ಕೊಡ್ತಾ ಇರುವ ಶಿವಶಕ್ತಿ ಆಯುರ್ವೇದಿಕ್ ಮೆಡಿಕಲ್ಸು ಚಾಮರಾಜ್ ಗೌಡರು ಹುಳಿಮಾವು ಅವರಿಗೆ, ಮತ್ತು ನಮ್ಮ ವಿಷ್ಣುಕಟ್ಟ ನಾರಾಯಣ ಇರ್ಬೋದು, ನಮ್ಮ BY Ramesh ಅವರು ಇರ್ಬೋದು, ಇವರೆಲ್ಲರೂ ನಮಗೆ ಒಂದು ಕಾನೂನು ಹೋರಾಟ ಇರ್ಬೋದು, ನಮಗೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ. ಚಾಮರಾಜಗೌಡರು ಹುಳಿಮಾವು ಮತ್ತು ಏನು ನಮ್ಮ ಈ ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಮುಂದಿನ ದಿನಗಳಲ್ಲಿ ಹೈಕೋರ್ಟ್ಗೆ ನಾವು 10 ಎಕರೆ ಏನು ಅಭಿವೃದ್ಧಿ ಪಡಿಸಿಲ್ಲ ಅದಕ್ಕೂ ರಿಟ್ ಪಿಟಿಷನ್ ಹಾಕ್ತಾ ಇದ್ದೀವಿ. ಮತ್ತು 10 ಕುಂಟೆ ಜಾಗ ಸ್ಮಾರಕ ಮಾಡಲಿಕ್ಕೆ 10 ಎಕರೆಯಲ್ಲಿ 2 ಎಕರೆನೂ ಕೊಟ್ಟಿಲ್ಲ, 10 ಕುಂಟೆನೂ ಕೊಟ್ಬಿಟ್ಟು ಅದನ್ನು ಈ ಥರ ನಮಗೆ ವಿಷ್ಣುವರ್ಧನ್ ಅವರಿಗೆ ಅಭಿಮಾನಿಗಳಿಗೆ ತೊಂದರೆ ಕೊಟ್ಕೊಂಡ್ಬಂದಿರೋದ್ರ ಬಗ್ಗೆ 10 ಕುಂಟೆ ಜಾಗದ ಬಗ್ಗೆ ಅದೊಂದು ರಿಟ್ ಪಿಟಿಷನ್ನು, 10 ಎಕರೆ ಏನು ಮಾರ್ಕೊಂಡಿದ್ದಾರೆ ಅಭಿವೃದ್ಧಿ ಪಡಿಸಿಲ್ಲ ಅದೊಂದು ರಿಟ್ ಪಿಟಿಷನ್ ಹಾಕ್ತಾ ಇದ್ದೀವಿ ಹೈಕೋರ್ಟ್ಗೆ ಮುಂದಿನ ದಿನಗಳಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು 10 ಕುಂಟೆ ಜಾಗಕ್ಕೆ ನಾವು ಇವಾಗಲೂ ಹೇಳ್ತಾ ಇದ್ದೀವಿ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ, ಅವರು ನಾವು ಕೊಡ್ತೀವಿ ಅಂತ ಸರ್ಕಾರ ಮಟ್ಟದಲ್ಲಿ ನಮ್ಗೆ ಅಧಿಕಾರಿಗಳು ಹೇಳ್ತಾರೆ, ಅವ್ರು ಕರ್ಕೊಂಡು ಬನ್ನಿ, ಅವ್ರು ಕೊಟ್ಟರೆ ನಾವು ಅದೇನು ಸರ್ಕಾರ ಮಟ್ಟದಲ್ಲಿ 10 ಎಕರೆ ಮಾಡೋಕ್ಕೆ ನಾವು ಅನುವು ಮಾಡಿಕೊಡ್ಲಿಲ್ವಾ? 10 ಎಕರೆಗೆ ಸರ್ಕಾರನೇ ಕೊಟ್ಟಿದ್ದು, 10 ಕುಂಟೆನೂ ಕೊಡ್ತೀವಿ ಅಂತ ಅಧಿಕಾರಿಗಳೆಲ್ಲ ಹೇಳಿದರು. ಆದರೆ ಇವರು ಆ ನೆಪದಲ್ಲಿ ನನ್ನ ಮೇಲೆ ಒಳಗಡೆ ಇಂಜೆಕ್ಷನ್ ಆರ್ಡರ್ ಇದ್ದಂಗೆ ತರಿಸ್ಕೊಂಡು ನನ್ನ ಮೇಲೆ ಒಂದು ನನ್ನನ್ನು ಒಂದು ಮಟ್ಟ ಹಾಕಬೇಕು, ಅಲ್ಲಿ ಕಾಲು ಹಾಕ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಇವರು ನನ್ನನ್ನು ನಂಬಿಸಿ ಬರ್ತೀವಿ ಮೀಟಿಂಗ್ ಅಂತ ನಂಬಿಸಿ ಎಲ್ಲನೂ ಮಾಡಿ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಅವ್ರ ವಿರುದ್ಧ FIR ಹಾಕಿದೆ. FIR Kengeri police ಸ್ಟೇಷನ್ನಲ್ಲಿ 6 ಜನರ ವಿರುದ್ಧ, ಅಭಿಮಾನ್ ಸ್ಟುಡಿಯೋ ಮಾಲೀಕ ಕಾರ್ತಿಕ್, ಕಿರಣ್, ಕಿರಣ್ ಮಹಾದೇವ, ಮುತ್ತುರಾಜ್, ನವೀನ್, ಕಿರಣ್ ಸೂರ್ಯ ಇವರ ಮೇಲೆ ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ FIR ಆಗಿದೆ ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ. ಅದ್ರ ಬಗ್ಗೆನೂ ನಾವು ಏನು ನಡೆದ ಘಟನಾವಳಿಗಳ ಬಗ್ಗೆ ನಾವು ಸವಿಸ್ತರವಾಗಿ ಎಲ್ಲ ದಾಖಲೆಗಳು ನಾವು ಕೊಡ್ತೀವಿ. ಇದನ್ನು ಉಗುರಲಾಗೋದು ಕೂದಲು ಇದು ಒಂದು ಸೂಕ್ಷ್ಮವಾದ ಒಂದು ವಿಷಯ ಇದು. ಇದನ್ನು ನಾವು ಬಗೆಹರಿಸ್ಕೋದಾಯಿತು. ಯಾಕೆ ಇವರು ಇಷ್ಟೊಂದು ಒಂದು ದೌರ್ಜನ್ಯದಿಂದ ದುಂಡಾವರ್ತಿ ನಡ್ಕೋತಾರೆ ಅಭಿಮಾನಿಗಳ ಮಾಲೀಕರು ಗೊತ್ತಿಲ್ಲ. ಇವಾಗಲೂ ಹೇಳ್ತಾ ಇದ್ದೀವಿ, 10 ಕುಂಟೆಗೆ ನಾವು ಅಭಿಮಾನಿಗಳು ಎಸ್ಟಾಬ್ಲಿಷ್ ರೆಡಿ ಇದ್ದೀವಿ, ಬನ್ನಿ. ಇಲ್ಲ ನಿಮ್ಮ ದಾರಿಯಲ್ಲಿ ನೀವು ಹೋಗಿ, ನಮ್ಮ ದಾರಿ ಕಾನೂನು ದಾರಿ ಇದೆ, ನಾವು ಹೋಗ್ತೀವಿ. ನೀವು ದೌರ್ಜನ್ಯ, ದಬ್ಬಾಳಿಕೆ, ರೌಡಿ ಜಾಮ್ ಪುಂಡ್ರಿ ಇಟ್ಕೊಂಡು ಪೊಲೀಸರ ಒಂದು ದುರ್ಬಳಕೆ ಮಾಡ್ಕೊಂಡು ಪೊಲೀಸ್ನವ್ರಿಗೆ ವಿಷಯನೇ ಗೊತ್ತಿಲ್ಲ, ಅವ್ರ ಮೇಲೆ ಇಂಜೆಕ್ಷನ್ ಆಡಿದೆ ಅಂತ ಅವ್ರ ಮೇಲೆ ಅವ್ರಿಗೆ ಒಂದು ಸುಳ್ಳು ಮಾಹಿತಿ ಕೊಟ್ಟು ಪೊಲೀಸರನ್ನು ದಿಕ್ತಪ್ಪಿಸಿದ್ದೀರಾ ನೀವು ಇವತ್ತು 15ನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ. ಅದು ಪೊಲೀಸ್ನವ್ರಿಗೂ ಅರ್ಥ ಆಗಿದೆ, ಆಮೇಲೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆಗೂ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡಿ. ಅವರಲ್ಲಿ ನಿಂತ್ಕೊಂಡು ಅಲ್ಲೇ ಮೇಟಿಂಗ್ ಮಾಡೋ ಕೆಲಸ ಅವ್ರದ್ದು. ಗೇಟ್ ಲಾಕ್ ಮಾಡಿದ್ದಾರೆ ಎಂತಗೆ? ಮೊದಲೇ ಹೇಳ್ಬೇಕಾಯ್ತು ನೀವು, ಬ್ಯಾರಿಕೇಡ್ ನಾವು ಹಾಕಿಸ್ತೀವಿ, ಅಭಿಮಾನಿಗಳನ್ನ ಒಳಗಡೆ ಬಿಡ್ತೀವಿ.
ಒಳಗಡೆ ಅಭಿಮಾನಿಗಳು ಬಿಟ್ಟರೆ ನೀವು ಗೇಟ್ ಬಂದ್ ಮಾಡಿದ್ರೆ ಎಲ್ಲ ಆ ವಿಷ್ಣು ಅಪ್ಪಾಜಿಗೆ ಹೂವು ಹಿಂಗೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಹೋದ್ರು. ಒಂದು ಗೌರವ ಕೊಡಿ ಕಲಾವಿದರಿಗೆ. ನೀವು ಕಲಾವಿದರು ಮೊಮ್ಮಗ ಬಾಲಣ್ಣವರು ಅವ್ರನ್ನ ಅವ್ರು ನಡ್ಕೊಂಬಂದಿರೋದು ಒಂದು 600 ಪಿಕ್ಚರ್ಗಳು, ಒಂದು ಕಲಾವಿದ, ಅಭಿವ್ಯಕ್ತ ಕಲಾವಿದ. ಅವ್ರಿಗೆ ಯಾಕೆ ಅವ್ರ ಮೇಲೆ ನೀವು ನಿಮ್ಮಂಥವ್ರಿಂದ ಒಂದು ಕಪ್ಪು ಚಿಕ್ಕ ಬರುತ್ತೆ, ಅದನ್ನು ಬದ್ಧ ಮಾಡಿಸ್ಕೋಬೇಡಿ, ದ್ವೇಷ ಮಾಡೋಕ್ಕೆ ಹೋಗಬೇಡಿ, ಇಲ್ಲಿಗೆ ನಿಲ್ಲಿಸಿ ಅಂತ ಹೇಳ್ತಾ ಇದ್ದೀನಿ ಅಭಿಮಾನ್ ಸ್ಟುಡಿಯೋ ಮಾಲೀಕ ಕಾರ್ತಿಕ್ರವರಿಗೆ. ಇಲ್ಲ ನಾನು ಹೀಗೆ ಹೀಗೆ ಅಂದರೆ ಅದು ನಿಮ್ಮಿಷ್ಟ, ಬಟ್ ನನ್ನ ಮೇಲೆ ನೀವು ಜಿದ್ದಿ ಕಂಡಿದ್ದೀರಾ. ನಿಮ್ಮ ಮೇಲೆ ನಾನು ಆಲ್ರೆಡಿ ಎಲ್ಲೆಲ್ಲಿ ಏನೇನು ಕೊಡಬೇಕು ಕಂಪ್ಲೇಂಟ್ನ ಕೊಟ್ಟಿದ್ದೀನಿ ನಿಮ್ಮ ಆರ್ಜಿನರ ವಿರುದ್ಧ. ನೀವು ನಮ್ಮ ಮೇಲೆ ಎಷ್ಟೋ ನನಗೆ ಏನೇ ಆದರೂ ನೀವೇ ತೊಂದರೆ ಅಂತ ನಾನು ಏನೇ ಡೈರಿ ಇರ್ಬೋದು, ಪೊಲೀಸ್ ಕೆಲವು ಇಲ್ಲ, ನಾನು ಎಲ್ಲೆಲ್ಲಿ ಬೇಕು ಎಲ್ಲ ಕೊಟ್ಟಿದ್ದೀನಿ. ಅದೆಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ನಿಮಗೆ. ದಯವಿಟ್ಟು ಅಭಿಮಾನಿಗಳೇ, ಮಗದೊಮ್ಮೆ ಹೇಳ್ತಾ ಇದ್ದೀನಿ, 10 ಕುಂಟೆ ಜಾಗ ಉಳಿಸ್ಕೋಬೇಕು ಅಂದರೆ ನೀವು ಸೆಪ್ಟೆಂಬರ್ 18ರ 75ನೇ ಜನ್ಮದಿನೋತ್ಸವ ಕಾರ್ಯಕ್ಕೆ ಸಾಗರೋಪರಾವಧಿಯಲ್ಲಿ ನಾವು ಅಲ್ಲಿ ಸೇರಬೇಕು. ಇದಂತೂ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಮಸ್ತೆ ನಮಸ್ತೆ. 10 ಕುಂಟೆ ಜಾಗದ ಬಗ್ಗೆ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಎಷ್ಟು ಇನ್ನೂ 10 ಕೇಸಾಗಲಿ ನಾನು ಮುಂದುವರಿತೀನಿ. ಇದಂತೂ ಸತ್ಯ. ನಾನು ಬದುಕಿರೋವರೆಗೂ ಆ 10 ಕುಂಟೆ ಜಾಗ ಉಳಿಸ್ಕೊಳ್ಳೋಕ್ಕೆ ಅಂತ ಹೇಳ್ತೀನಿ ನಾಡಿನ ವಿಷ್ಣು ಅಭಿಮಾನಿಗಳಿಗೆ. ದಯವಿಟ್ಟು ಸರ್ಕಾರ ಇನ್ನಾದರೂ ಗಮನ ಕೊಟ್ಟು ಇದ್ರ ಬಗ್ಗೆ ಒಂದು ಪೂಜೆ ಮಾಡೋದಕ್ಕೆ ನಮಗೆ ಆ ಜಾಗದ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತ ನಾನು ಎಲ್ರಿಗೂ ಮನವಿ ಕೊಟ್ಟಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ. ನಮ್ದು ಇವಾಗ ಏನಿದ್ರು ಗರಿ ಕಾನೂನು ಹೋರಾಟ, ಸರ್ಕಾರ ಜೊತೆ ಹೋರಾಟ, ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಏನು ನಾವು ಹೋರಾಟ ಮಾಡಿ ದುಡ್ಡುಗಳು ಖರ್ಚು ಮಾಡ್ಕೊಂಡು ಇವತ್ತು ಹೋರಾಟ ಮಾಡೋಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು. ನನ್ನ ಹತ್ರ ಶಕ್ತಿ ಇಲ್ಲ ಅಲ್ವಾ? ನಮಗೆ ಯಾವುದೇ ಹೋರಾಟಕ್ಕೆ ನಾನು ಕೈ ಹೋಗೋದಿಲ್ಲ. ನೋಡೋಣ, ಅದು ಆ ಟೈಮ್ ಬಂದಾಗ ಸರ್ಕಾರ ಏನಾದರೂ ಸೂಕ್ತ ಕ್ರಮ ತಗೊಳ್ಳಿಲ್ಲ, ಏನು ಮಾಡಲಿಲ್ಲ ಅಂದ್ರೆ ಅದು ನೋಡೋಣ. ಸೆಪ್ಟೆಂಬರ್ 18ರ ಕಾರ್ಯಕ್ರಮ ಮುಗೀಲಿ, ಆಮೇಲೆ ನೋಡೋಣ ಏನಾದರೂ ಘಟನೆಗಳನ್ನ ನೋಡಿಕೊಂಡು, ಸರ್ಕಾರದ್ದು ಸ್ಟುಡಿಯೋ ಮಾಲೀಕರದ್ದು ಏನು ನೋಡಿಕೊಂಡು ಆವಾಗ ನಾನು ಒಂದು ನಮ್ಮ ಟ್ರಸ್ಟ್ ಸಂಘಟನೆಯಿಂದ ಒಂದು ಅಂತಿಮ ತೀರ್ಮಾನ ತಗೋತೀನಿ, ಅದು ಬೀದಿಗಿಳಿದು ಹೋರಾಟದ ಬಗ್ಗೆ. ಬಟ್ ಇವಾಗ ಕಾನೂನು ಹೋರಾಟ, ಸರ್ಕಾರದ ಹೋರಾಟ, ಅದು 10 ಎಕರೆ ಜಾಗ ಅವ್ರದ್ದು ಕ್ರಮ ತಗೊಳ್ಳಿ. 10 ಕುಂಟೆ ಜಾಗದ ಬಗ್ಗೆ ನಾವು ಕೋರ್ಟ್ ಮೊರೆ ಹೋಗ್ತಾ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣು ಜೈ.